ನಮಸ್ಕಾರ ಕರ್ನಾಟಕ. ಏನಪ್ಪಾ ಅಂದ್ರೆ ಒಂದಷ್ಟು ಜನ ಇದಾರೆ ಗುರು, ಅಲ್ಲಿ ಹೋಗ್ಬಿಟ್ಟು ಈ ಪೊಲೀಸ್ ಸ್ಟೇಷನ್ ಮುಂದೆ ಹೋಗ್ಬಿಟ್ಟು ಜೈ ಅನ್ನೋದು, ಆ ಏನು ತಪ್ಪೇ ಮಾಡಿಲ್ಲ ಅನ್ನೋದು, ಮತ್ತೆ ತುಂಬಾ ಒಳ್ಳೆಯವರು ಎಲ್ಲ, ಇದನ್ನ ಯಾರೋ ಮೂರ್ ಮೂರನೇವ್ರು ಪಿತೂರಿ ಮಾಡಿದ್ದಾರೆ ಹಾಗೆ ಹೀಗೆ ಕಡ್ಡಿ ಕಸ ಅಂತ ಕಿರ್ಚಾಡ್ಕೊಂಡು ನಿಂತಿರ್ತಾರೆ. ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಸುಮ್ ಸುಮ್ನೆ ಪೊಲೀಸವ್ರಿಗೆ ಕಿತ್ತಾಕಕ್ಕೆ ಕೀಳಕ್ ಕೆಲಸ ಇಲ್ದಿರ ಯಾರು ಕರ್ಕೊಂಡ್ ಬಂದಿರಲ್ಲ. ಎವಿಡೆನ್ಸು ಅದ್ರ ಪಟ್ಟ ಡಾಕ್ಯುಮೆಂಟ್ಸ್ ಇರೋದಕ್ಕೆ ಕರ್ಕೊಂಬಂದಿದ್ದಾರೆ. ಇನ್ವೆಸ್ಟಿಗೇಷನ್ ನಡೀತಿದೆ, ಕಸ್ಟಡಿಲಿದ್ದಾರೆ. ಇನ್ನೆರಡು ದಿನ ತಯಾರಿ ಗುರು, ಎರಡು ದಿನ ವೆಯ್ಟ್ ಮಾಡಿ, ಫುಲ್ ಪಿಕ್ಚರೇ ಬಂದ್ಬಿಡುತ್ತೆ. ಕೋರ್ಟು ಒಂದು ತೀರ್ಮಾನ ತಗೊಳುತ್ತೆ. ಯಾಕೆ ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಕಯ್ಯ ಪಯ್ಯ ಮರ್ರ ಸರ್ರ ಅಂತೀರ? ಅದನ್ನು ಬಿಟ್ಬಿಡಿ ದಯವಿಟ್ಟು. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ನಮ್ಮ Prashant sambargi ಅವರು ಒಂದ್ ಎರಡು ಮೂರು ಮಾತಾಡಿದ್ದಾರೆ. ಏನೋ ಅದನ್ನ ಫ್ಯಾನ್ಸ್ ಹೇಗ್ ಅರ್ಗಿಸ್ಕೊಂತಾರೋ ಗೊತ್ತಿಲ್ಲ, ಇರೋ ವಿಚಾರನ ಫ್ಯಾಕ್ಟ್ ಆಗಿ ಹೇಳಿದ್ದಾರೆ. ಯಾಕಂದ್ರೆ ಒಂದು ಸಿನಿಮಾ ನಟಿ ಬಗ್ಗೆ ಮಾತಾಡಿದ್ದಾರೆ ದರ್ಶನ್ ಅವರು. ಆ ಒಂದು ನಟಿಗೆ ಅವರು ಸಸ್ಯಾಹಾರಿ ಅಂತೆ, ಗೊತ್ತಿಲ್ದಂಗೆ ಊಟದಲ್ಲಿ ಚಿಕನ್ನ ಬೆರೆಸಿ ಕೊಟ್ಟಿದ್ರಂತೆ. ಆ ಒಂದು ವಿಚಾರನ ಪೋಸ್ಟ್ ಹಾಕಿದ್ದಾರೆ Prashant sambargi ಅವರು. ಮೋಸ್ಟ್ಲಿ ಅದು ನಡೆದಿರ್ಬೋದು, ಅದನ್ನೇ ಅವ್ರು ಹೇಳಿದ್ದಾರೆ ಅಂತ ಅನ್ಕೊಂತೀನಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಡೆವಿಲ್ ಎಲ್ಲಿರ್ಬೇಕೋ ಅಲ್ಲಿರ್ಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಒಂದು ಈ ಕೊಲೆ ಪ್ರಕರಣ ಇದೆ, ಮರ್ಡರ್ ಕೇಸ್ ಏನಿದೆ, ಏನೇನು ಏನೇನಿಂದ್ರ ಹೊಡೆದ್ರು, ಏನು ಒಂದು ಕರೆಂಟ್ ಶಾಕು ಎಲ್ಲ ಕೇಳ್ತಿರೋ ಭಯ ಆಗ್ತಿದೆ ಗುರು. ಈ ತರ ಮಟ್ಟಿಗೆ ಕ್ರೂರತೆ ಮೆರೆದಿದ್ದಾರೆ ಅಂದ್ರೆ ಶಾಕಿಂಗು. ಮತ್ತೆ ಇನ್ನೊಂದು Prashant sambargi ಅವ್ರು ಇನ್ನೂ ಒಂದು ವಿಚಾರ ಹೇಳಿದ್ರು, ಅದು ನಿಜ ಅದು. ಯಾಕಂದ್ರೆ ಈ ಈ ಕ್ರೂರತ್ವ ಅನ್ನೋದಿರುತ್ತಲ್ಲ, ಆ ಮನುಷ್ಯನ ಮನುಷ್ಯನ್ಗೆ ಏನ್ ಬೇಕಾದ್ರೂ ಮಾಡ್ತದೆ ಗುರು. ಜೈಲಿಗೆ ಏನಕ್ಕೆ ಹೋಗ್ತಾರೆ ಗುರು? ಒಬ್ಬ ಮನುಷ್ಯನಾಗಿ ಪರಿವರ್ತನೆಯಾಗಿ ವಾಪಸ್ ಬರ್ಬೇಕು ಅಂತ ಜೈಲಿಗೆ ಕಳ್ಸೋದು, ಏನ್ ತಪ್ಪು ಮಾಡಿರ್ತಾರೋ ಅದಕ್ಕೆ ಶಿಕ್ಷೆ ಕೊಡೋದು. ಅಲ್ಲಿ ಹೋಗಿ ಮನುಷ್ಯತ್ವ ಆಗಿ ಬದಲಾಗಿ ಬರ್ಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅಂಥವ್ರಿಗೆ ಏನ್ ಹೇಳಕ್ಕಾಗತ್ತೆ? ಏನು ಹೇಳಕ್ಕಾಗಲ್ಲ ಅಂತ Prashant sambargi ಅವ್ರು ಕೂಡ ಈ ಒಂದು ಮಾತನ್ನ ಮೆನ್ಷನ್ ಮಾಡಿದ್ದಾರೆ. ನಿಜ ಅಲ್ವಾ ಸ್ನೇಹಿತರೆ? ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಈ ಒಂದು ಘಟನೆ ಬಗ್ಗೆ ಎರಡು ದಿವಸ ವೇಟ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ, ಎಲ್ಲ ಫುಲ್ ಡೀಟೇಲ್ಸ್ ವಿಚಾರನೆ ಬಂದ್ಬಿಡುತ್ತೆ. ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಫಿಕ್ಸ್ ಆಗ್ಬಿಟ್ಟಿದೆ. ಯಾಕಂದ್ರೆ ಸತ್ಯನೇ ಎಷ್ಟು ದಿನ ಮರೆ ಮಾಚಕ್ಕಾಗತ್ತೆ? ಸತ್ತೋಗಿರೋನು ಒಂದ್ ಸೆಂಟ್ ತಪ್ಪು ಮಾಡ್ದ, ಮೆಸೇಜ್ ಮಾಡ್ದ, ಅದಕ್ಕೆ ಕಾನೂನಲ್ಲಿ ಒಂದು ಫೋನ್ ಹೊಡೆದಿದ್ರೆ ಅಲ್ಲಿರೋ ಎಸ್ ಪಿಗೋ ಸರ್ಕಲ್ ಇನ್ಸ್ಪೆಕ್ಟರ್ಗೋ ಒಂದು ಫೋನ್ ಹೊಡೆದ್ರೆ ಎತ್ತಾಕೊಂಬಂದು ರುಬ್ಬಿ ಒಂದು ಕಂಪ್ಲೇಂಟ್ ಕೊಟ್ಟು ಒಂದು ಮೂರು ತಿಂಗಳು ಜೈಲಿಗೆ ಹಾಕಿ ಒಂದು ಒಂದು ವಾರ ಮಾಡಿದ್ರೆ ಮುಗ್ದೋಗಿರೋದು. ಇದನ್ನ ಈ ಲೆವೆಲ್ವರೆಗೂ ತಂದು ಏನೋ ದೊಡ್ಡ ಉಗ್ರಗಾಮಿ ಎತ್ಕೊಂಬಂದಂಗೆ ಎತ್ಕೊಂಬಂದು ವಾಡ್ದು ಪಾಡ್ದು ಕಡ್ಡಿ ಕಸ ಥೂ ಥರ ನಾಚಿಕೆ ಆಗುತ್ತೆ. ಮತ್ತೆ ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಿಮ್ಗೆ ಏನು ಅನಿಸುತ್ತೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.